Friends, welcome to Preeti Kannada vlogs. ಈಗ ನಾನು ನೈಟಿ ಕಲೆಕ್ಷನ್ ತೋರ್ಸಾಕತ್ತೇನಿ. ಅಲ್ಫಾ ನೈಟಿ ಈಗ ಟ್ರೆಂಡ್ ಒಳಗೈತಿ, ನಿಮ್ಗೆ ಗೊತ್ತಿರ್ಬೋದು. ಯಾವ ತರ ಕ್ವಾಲಿಟಿ ಬರ್ತೈತಿ ಅನ್ನೋದು ಕೂಡ ನಿಮ್ಗೆ ಗೊತ್ತಿರ್ಬೋದು. ತುಂಬಾ ಸಾಫ್ಟ್ ಆಗಿ ತುಂಬಾ ಚೆನ್ನಾಗೈತಿ, ಎಂಬ್ರಾಯ್ಡ್ರಿ ವರ್ಕ್ ಐತಿ. ನಿಮ್ಗ ಒಂದೊಂದು ಪೀಸ್ ಬೇಕಂದ್ರ ಕೊರಿಯರ್ ಕೂಡ ಮಾಡ್ತೇನಿ. ಆಲ್ ಓವರ್ ಕರ್ನಾಟಕ ನಿಮ್ಗೆ ಎಲ್ಲಿದ್ರು ನೀವು ಕೊರಿಯರ್ ಮಾಡಿಸ್ಕೋಬಹುದು. 550 ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ತುಂಬಾ ಚೆನ್ನಾಗಿರಂತ ಕ್ವಾಲಿಟಿ. ಹಿಂಗಾಗಿ ಇದ್ರೊಳಗ ವೆರೈಟಿ ಕೂಡ ನಿಮ್ಗ ತೋರಿಸ್ತಾ ಇದೇನೆ, ನೋಡ್ಬೋದು. ಒಂದ್ರೊಳಗ ನಿಮ್ಗ 5 5 ಪೀಸಸ್ ಅವೈಲೇಬಲ್ ಇರ್ತಾವು. ಇದು ಫ್ರೀ ಸೈಜ್ ನಾನ್ ತೋರಿಸ್ತಾ ಇರೋದು. ನೋಡ್ಬೋದು, ನಿಮ್ಗ ತೋರಿಸ್ತಾ ಇದೇನಿ. ಈ ತರ ನಿಮ್ಗ ಬರ್ತೈತಿ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೂ ನಿಮ್ಗ ಬೇರೆ ಬೇರೆ ವೆರೈಟಿ ಕೂಡ ನನ್ ಶಾಪ್ ಅಲ್ಲಿ ಇದಾವು. ಈಗ ಆಫರ್ ನಡಕತೈತಿ, ಶಾಪಿಗೆ ವಿಸಿಟ್ ಮಾಡ್ರಿ. ನನ್ ಶಾಪ್ ಇರೋದು ಹುಬ್ಳಿ ಶಾಂತಿನಗರದಾಗ. ಗೊತ್ತಾಗ್ಲಿಲ್ಲ ಅಂದ್ರ ಕಾಲ್ ಮಾಡ್ರಿ, ಸ್ಕ್ರೀನ್ ಮೇಲೆ ನಂಬರ್ ಐತಿ. ಅಪ್ಡೇಟ್ ಕೊಡ್ತಾ ಇರ್ತೇನೆ, ಡೈಲಿ ಆಫರ್ ಕೊಡ್ತಾ ಇರ್ತೇನೆ. ಹಿಂಗಾಗಿ ನೀವು ಆ ಸ್ಕ್ರೀನ್ ಮೇಲೆ ನಂಬರ್ ಐತಲ್ಲ, ಸೇವ್ ಮಾಡ್ಕೊಂಡ್ರಿ ಅಂದ್ರ ಡೈಲಿ ನಿಮ್ಗ ನಾನು ಸ್ಟೇಟಸ್ ಹಾಕ್ತಿರೋದೆಲ್ಲ ನಿಮ್ಗೆ ಬರುತ್ತಾ. ಆಫರ್ ಯಾವಾಗ ಯಾವಾಗ ಅದಾವು ನೀವು ತಗೋಬಹುದು, ಕಡಿಮೆ ಪ್ರೈಸ್ ಇರುತ್ತೆ. ಈಗ ಆಫರ್ ಐತಿ, ಬೇಗ ಬಂದು ಶಾಪಿಗೆ ವಿಸಿಟ್ ಮಾಡ್ರಿ. ನೈಟಿ ಕಲೆಕ್ಷನ್ ತೋರಿಸ್ತಾ ಇದೀನಿ ಇವತ್ತು ನಾನು. ಇನ್ನು ಬೇರೆ ಬೇರೆ ನಿಮ್ಗ 3 piece top bottom with dupatta ಕೂಡ ಸಿಗ್ತಾವು, ಸೈಡ್ ಕಟ್ ಕುರ್ತೀಸ್ ಕೂಡ ಸಿಗ್ತಾವು, ಲೆಗಿಂಗ್ಸು, ಪ್ಲಾಜೋ, ಮತ್ತೆ 2 piece top bottom with dupatta ಅಥವಾ ಟಾಪ್ ಬಾಟಮ್, ಈ ತರ ನಿಮ್ಗ ಬಿಗ್ ಸೈಜ್ ಬೇಕಂದ್ರೂ ಕೂಡ ಸಿಗ್ತಾವ್. ನೋಡ್ರಿ ಎಷ್ಟು ಚೆನ್ನಾಗಿದಾವು, ಒಂದ್ರಕ್ಕಿಂತ ಒಂದು ಸೂಪರ್ ಅಂತ ಹೇಳ್ಬೋದು. ಬೇಜಾರಾಗಿ ಬಿಡೋದ ನೀವು, ಇವು ಕಲರ್ ಹೋಗೋದಿಲ್ಲ, ಏನೂ ಆಗೋದಿಲ್ಲ. ಗೊತ್ತಿರ್ಬೋದು ನಿಮ್ಗೆ ಅಲ್ಫೈನ್ ನೈಟಿ. ಹಿಂಗಾಗಿ ನೆಕ್ಸ್ಟ್ ಕೋಡ್ ಸೆಟ್ ಕೂಡ ನಮ್ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತಾವು. ನ್ಯೂ ಸ್ಟಾಕ್ ಬಂದೈತಿ ಎಲ್ಲಾನು. ಮತ್ತೆ ಈ ತರ ಬ್ಲೌಸ್ ಪೀಸ್ ಕೂಡ ನಿಮ್ಗ ಸಿಗ್ತಾವ ಅಂತಾನೆ ಹೇಳ್ಬೋದು. ಇವೆಲ್ಲ ಸಾರಿಗೂ ಮ್ಯಾಚ್ ಮಾಡ್ಕೋಬಹುದು. ಹಾಫ್ ವೈಟ್ ಮತ್ತ ನೋಡ್ಬೋದು. ಇದು ಫುಲ್ ವೈಟ್ ಬೇಕಂದ್ರ ಫುಲ್ ವೈಟ್ ಎಲ್ಲಾ ಸಾರಿಗೂ ಮ್ಯಾಚ್ ಆಗ್ತೈತಿ. ಮತ್ತ ಮೈಸೂರ್ ಕ್ರೇಪ್ ಸಿಲ್ಕ್ ನಮ್ ಶಾಪ್ ಅಲ್ಲಿ ಅವೈಲೇಬಲ್ ಅದಾವು. ಅವು ಬೇಕಂದ್ರೂ ಕೂಡ ನೀವು ಬಂದ್ ತಗೋಬಹುದು, ವಿಸಿಟ್ ಮಾಡ್ಬೋದು. ಈ ತರ ನಿಮ್ಗ ನೋಡ್ಬೋದು, ಕಾರ್ಡ್ ಸೆಟ್ ತುಂಬಾ ಚೆನ್ನಾಗೈತಿ. ಈ ತರ ನೋಡ್ಬೋದು, ಇಲ್ಲಿ ನೋಡ್ಬೋದು ಎಷ್ಟು ಸೂಪರ್ ಐತಿ. ಹಿಂದ ನಿಮ್ಗ ಟೈ ಬರ್ತೈತಿ. ತುಂಬಾ ಚೆನ್ನಾಗಿದಾವು. ಇನ್ನೊಂದು ಪ್ಯಾಟರ್ನ್ ಕೂಡ ನಿಮ್ಗ ಅವೈಲೇಬಲ್ ಐತಿ ಅಂತಾನೆ ಹೇಳ್ಬೋದು. ನೋಡ್ಬೋದು, ಈ ತರ ಪ್ಯಾಟರ್ನ್ ಕೂಡ ಅವೈಲೇಬಲ್ ಐತಿ. ಇನ್ನೊಂದು ಪ್ರಿಂಟ್ ಅದು ಕೂಡ ತೋರಿಸ್ತೇನೆ ನಿಮ್ಗ. ಈ ತರ ಕಾರ್ಡ್ ಸೆಟ್ ಕೂಡ ನಿಮ್ಗ ಅವೈಲೇಬಲ್ ಇರ್ತಾವು, ಬ್ರಾಂಡೆಡ್ ಆಗಿರ್ತಾವು, ಎಲ್ಲಾನು ಬ್ರಾಂಡೆಡ್ ಆಗಿರ್ತಾವು. ಈ ತರ ಕಾರ್ಡ್ ಸೆಟ್ ಬೇಕಂದ್ರು ಕೂಡ ನನ್ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತಾವು, ನೋಡ್ಬೋದು. ಈ ತರ ತುಂಬಾ ಚೆನ್ನಾಗೈತಿ, ವಿತ್ ಪಾಕೆಟ್ ಕೂಡ ಐತಿ. ಇನ್ಸ್ಟಾ ಇದ್ರ ನಿಮ್ಗ ಇನ್ಸ್ಟಾದಾಗ ನಮ್ Preeti Kannada vlogs ಅಂತ ಐತಿ, ಅಲ್ಲಿ ನೀವು ಸರ್ಚ್ ಮಾಡಿದ್ರ ನಾ ಎಲ್ಲಾ ವಿಡಿಯೋಸ್ನು ಹಾಕಿದೇನಿ, ನೋಡ್ಕೊಂಡು ಸೆಲೆಕ್ಟ್ ಮಾಡಿ ಸ್ಕ್ರೀನ್ ಶಾಟ್ ದಯವಿಟ್ಟು ಕಳ್ಸೋದನ್ನ ಮಾತ್ರ ಮರಿಬೇಡ್ರಿ. ಪೀಸ್ ಸೆಟ್ ಕೂಡ ನಿಮ್ಗ ಅವೈಲೇಬಲ್ ಇರ್ತಾವು, ಟಾಪ್ ಬಾಟಮ್ ವಿತ್ ದುಪ್ಪಟ್ಟ.
ಮತ್ತೆ ಮುಂದಿನ ವಿಡಿಯೋದಾಗ ನಾನು ಅದನ್ನೆಲ್ಲ ನಿಮ್ಗ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತ ಅಂಡರ್ ಗಾರ್ಮೆಂಟ್ಸ್ ಕೂಡ ನನ್ನ ಶಾಪ್ ಅಲ್ಲಿ ಅವೈಲೇಬಲ್ ಅದಾವು. ಬ್ರಾ ಆಗ್ಲಿ ಪ್ಯಾಂಟೀಸ್ ಆಗ್ಲಿ ಬ್ರಾಂಡೆಡ್ ಆಗಿರ್ತಾವು. ಯಾರಿಗಾದ್ರೂ ಬೇಕಾದ್ರೆ ಕೊರಿಯರ್ ಕೂಡ ಮಾಡ್ತೀನಿ. ವಾಟ್ಸ್ಆಪ್ ನಂಬರ್ ಸ್ಕ್ರೀನ್ ಮೇಲೆ ಐತಿ, ಹಾಯ್ ಅಂತ ಮೆಸೇಜ್ ಮಾಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ಬಹಳಷ್ಟು ಜನರು ಕೇಳಿದ್ರಿ, ಇನ್ಸ್ಟಾ ಇಲ್ರಿ ಮೇಡಮ್ ನನ್ ಕಡೆ, ಹೆಂಗ್ ಮಾಡೋದ್ರಿ ಅಂತ ಹೇಳಿ ವಿಡಿಯೋ ಮಾಡ್ರಿ ಮೇಡಮ್ ಯೂಟ್ಯೂಬ್ನಾಗ ಅಂದ್ರ ನಮ್ಗೆ ಈಸಿ ಆಗ್ತೈತಿ ಅಂತ ಹೇಳಿ. ಹಿಂಗಾಗಿ ನಾನು ಕೆಲವೊಂದು ಟೈಮ್ ನಮ್ಗ್ ಸಿಗ್ಲಿಲ್ಲದಕ್ಕ ನಾನು ಮಾಡಕ್ ಆಗಿಲ್ಲ. ಇನ್ಮೇಲೆ ನಾನು ಅಪ್ಲೋಡ್ ಮಾಡ್ತಾ ಬರ್ತೀನಿ. ಯಾರಿಗ್ ಯಾವ್ದು ಬೇಕು ದಯವಿಟ್ಟು ನೀವು ಮೆಸೇಜ್ ಮಾಡಿದ್ರೆ ನನಗ ಗೊತ್ತಾಗ್ತೈತಿ. ಮತ್ತೆ ಯಾವ್ದು ನೋಡಿರಿ ಅಲ್ಲ ಅದನ್ನ ನನಗ ಫೋಟೋ ಸೆಂಡ್ ಮಾಡ್ರಿ ದಯವಿಟ್ಟು. ಯಾಕಂದ್ರ ಬಹಳಷ್ಟು ವಿಡಿಯೋಸ್ ಮಾಡಿರ್ತೀನಿ, ಹಿಂಗಾಗಿ ಅದಕ್ಕ ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಇನ್ನೂ ಯಾರು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಹೆಚ್ಚು ಹೆಚ್ಚು ವಿಡಿಯೋಗಳು ನಿಮಗ್ ಬಂದ್ ತಲುಪ್ಬೇಕಂದ್ರ ಆಲ್ ಅನ್ನೋ ಆಪ್ಷನ್ ಇರುತ್ತ, ಕ್ಲಿಕ್ ಮಾಡಿದ್ರಿ ಅಂದ್ರ ನಾನು ಯಾವ್ದೋ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ನಿ ಅಂದ್ರೆ ನಿಮಗ್ ಬಂದ್ ತಲುಪ್ತೈತಿ. ಅವಾಗ ನಿಮ್ಗ ಮೆಸೇಜ್ ಬರುತ್ತಲ್ಲ, ಅವಾಗ ನೀವು ಬಂದು ಶಾಪಿಗೆ ವಿಸಿಟ್ ಮಾಡಿ ನೀವು ಪರ್ಚೇಸ್ ಮಾಡ್ಕೊಂಡ್ ಹೋಗ್ಬೋದು. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋ.